Happy birthday to you. Birthday ಅಲ್ವಾ, ಎಂತ ಪ್ಲಾನ್ ಮಾಡುದು ಅಂತ ತಲೆಯಲ್ಲಿ ಅದು ಯೋಚನೆ ಆಗ್ತಾ ಉಂಟು ಅಂತ ಇದ್ದಾರೆ. ಬಟ್ ಇನ್ನು ಆನ್ಲೈನ್ ಇಂದ ಬಂದಿಲ್ಲ. ಹಾಗಾಗಿ ಚೋಟಸ್ ಎಲ್ಲ ಇದ್ದಾರೆ ಇಲ್ಲಿ. ಅವನು ಪಾಪ ಮೆಸೇಜ್ ಮಾಡಿದಾಗ ಎಲ್ಲ ರಿಪ್ಲೈ ಮಾಡ್ತಾನೆ, ಖುಷಿ ಆಗ್ತದೆ. ಇನ್ನು ಸಣ್ಣವರು ದೊಡ್ಡವರಿಗೆ ತಮಾಷೆ ಮಾಡುದು. ಯಾವ್ದಕ್ಕೆಲ್ಲ ಯೂಸ್ ಆಗ್ತದೆ?
ಹೊರಗಡೆ ಹಾಕ್ಬೋದು, ವಾಟರ್ ಪ್ರೂಫ್, ಮಕ್ಕಳು ಕೂಡ ಯೂಸ್ ಮಾಡ್ಬೋದು.
ಮನೆಗೆ ಬರ್ತಾರಂತೆ, ಯಾವಾಗಂತ ಗೊತ್ತಿಲ್ಲ. ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ ತಮ್ಮ ಇಲ್ಲಿ ನೋಡಿ ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಕತೆ, ಯಾರ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಹೌದು, ನಾನಿವತ್ತು ಪ್ರಿಯಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಅವ್ರ ಬರ್ತ್ಡೇ ಕೂಡ, ಹಾಗೆ ಅತ್ತಿಗೆ ಮನೆ ಗೃಹ ಪ್ರವೇಶದ ಇನ್ವಿಟೇಷನ್ ಕೊಡೋಕ್ಕಿತ್ತು. ಆ್ಯಕ್ಚುಲಿ ಇವತ್ತು ನಾನು ಹೋಗೋಳಲ್ಲ ಆಯಿತಾ, ಮನೇಲಿ ಕೆಲಸದವ್ರು ಬೇರೆ ಇದ್ದಾರೆ ಗೊಬ್ಬರ ತೆಗಿಯೋಕ್ಕೆ. ಬಟ್ ಪ್ರಿಯಕ್ಕನ ದೊಡ್ಡ ಮಗ ಲೆವಿ ಇದ್ದಾನಲ್ಲ, ಅವನು ಹೇಳಿದ ಅಮ್ಮನ ಬರ್ತ್ಡೇ ನಾಳೆ ಇದೆ ಅಕ್ಕ, ನೀವು ಅವತ್ತೇ ಬನ್ನಿ ಇನ್ವಿಟೇಷನ್ ಕೊಡೋಕ್ಕೆ, ಅಮ್ಮನಿಗೂ ಖುಷಿ ಆಗುತ್ತೆ ಅಂತ ಹೇಳಿದ್ದ. ಅದಕ್ಕೋಸ್ಕರ ನಾನಿವತ್ತು ಮನೆಯಲ್ಲಿ ಸ್ವಲ್ಪ ಗಲಾಟೆ ಎಲ್ಲ ಮಾಡಿನೇ ಹೋಗ್ತಾ ಇದ್ದೀನಿ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಕೆಲಸಕ್ಕೆಲ್ಲ ಇದ್ದಾಗ, ಅಂದರೆ ನಾನು ಹಳೆ ವ್ಯೂವರ್ಸ್ಗೆಲ್ಲ ಗೊತ್ತಿರತ್ತೆ, ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಿದ್ದರೆ ಹೇಳ್ತಾ ಇರೋದು, ಮನೆಯಲ್ಲಿ ಕೆಲಸದವರಲ್ಲಿದ್ದಾಗ ನಾನು ಎಲ್ಲಿಗೂ ಹೋಗಲ್ಲ. ಯಾಕಂದರೆ ತುಂಬ ಜನ ಕೆಲಸಕ್ಕೆಲ್ಲ ಇರ್ತಾರೆ, ಮಧ್ಯಾಹ್ನ ಊಟ, ಬೆಳಿಗ್ಗೆ ತಿಂಡಿ ಇದೆಲ್ಲ ಕೊಟ್ಟೆ ನಾನು ಹೋಗಬೇಕು. ಇವತ್ತು ರೊಟ್ಟಿನೇ ಮಾಡಿದ್ದೆ. ನಮಗಂತ ಸ್ವಲ್ಪ ಬೆಳಿಗ್ಗೆ ಚಟ್ನಿ ಕಟ್ಟಿದ್ದೆ, ಆಮೇಲೆ ಸ್ವಲ್ಪ ಕೆಲಸಕ್ಕೆ ಬರೋರಿಗೆಲ್ಲ ರೊಟ್ಟಿನ ಅರೆಪಲ್ಯ ಹಾಕೋಣ ಅಂತ, ಅಂದರೆ ರೊಟ್ಟಿನ ಮಾಡಿ ಅದಕ್ಕೆ ಮಸಾಲೆನ ಮಾಡಿ ಆಮೇಲೆ ರೊಟ್ಟಿನ ಕಟ್ ಮಾಡಿ ಅದಕ್ಕೆ ಹಾಕೋದು ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಗಸಿ ಗಸಿ ಎಲ್ಲ ಇದ್ದರೆ. ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಸ್ವಲ್ಪ ಬೇಗನೂ ಆಗುತ್ತೆ ಅಂತ. ಅಂದರೆ ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದಿದ್ದೆ, ರೊಟ್ಟಿ ಸ್ವಲ್ಪ ಜಾಸ್ತಿ ಹುಯ್ಬೇಕು ಅಂತ. ಹಾಗೆ ಯಾರಾದರೂ ಪ್ರಿಯಕ್ಕಂದು ಕಾಂಟ್ಯಾಕ್ಟ್ ನಿಮ್ಗೆ ಹೇಗಾಯಿತು ಅಂತ ಫಸ್ಟ್ ಟೈಮ್ ಯಾರಾದರೂ ನೋಡೋರು ಅಂದ್ಕೊಳ್ತಾ ಇದ್ದರೆ, ಪ್ರಿಯಕ್ಕನ ದೊಡ್ಡ ಬಿಗ್ ಫ್ಯಾನ್ ನಾನು, ನನ್ನ ಇನ್ಸ್ಪಿರೇಷನ್ ಅವರೇ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ವರ್ಷದಿಂದ ಅವ್ರನ್ನ ಫಾಲೋ ಮಾಡ್ತಾ ಬಂದಿದ್ದೀನಿ. 5-6 ವರ್ಷ, 5 ವರ್ಷ ಆಯಿತು ಅಂತಲೇ ಅಂದ್ಕೊಳ್ತೀನಿ. ಅವ್ರು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರು ಆವಾಗಿಂದ ಕೂಡ ಅವ್ರನ್ನ ಮೀಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಲಾಸ್ಟ್ ಟೈಮ್ ಒಂದು ಸಲ ಹೋಗಿದ್ದಾಗ ಅವ್ರು ಸಿಕ್ಕಿರಲಿಲ್ಲ ನನಗೆ, ಅವ್ರು ಇರಲಿಲ್ಲ. ಅವರು ಅತ್ತೆ ಹಾಗೆ ಪಜ್ಜು ಹಾಗೆ ಲೆವಿ ಎಲ್ಲ ಇದ್ದರು. ಅದಾದಮೇಲೆ ನನಗೆ ಅವ್ರನ್ನ ಮೀಟ್ ಆಗಬೇಕು ಅಂತ ಇತ್ತು, ಬಟ್ ಆಗಿರಲಿಲ್ಲ. ಬಟ್ ಈ ಟೈಮ್ ನನಗೆ ಅತ್ತಿಗೆ ಮನೆ ಗೃಹ ಪ್ರವೇಶ ಇತ್ತಲ್ವ, ಅವರಿಗೆ ಇನ್ವಿಟೇಷನ್ ಕೊಡೋಕ್ಕಿತ್ತು. ಹಾಗಾಗಿ ನಾನು ಲೆವಿ ಹತ್ರ ಕೇಳ್ತಾ ಇದ್ದೆ, ಅವ್ರ ದೊಡ್ಡ ಮಗ, ಅವನು ಮೆಸೇಜ್ ಎಲ್ಲ ಮಾಡ್ತಾ ಇರ್ತಾನೆ, ಅಂದರೆ ನಾನೇನಾದರೂ ಮಾಡಿದ್ದಕ್ಕೆ ರಿಪ್ಲೈ ಕೊಡ್ತಾ ಇರ್ತಾನೆ ಅವ್ನು ಪಾಪ. ಅವನ ಹತ್ರ ಹೇಳಿದೆ, ಈ ಥರ ಪುಟ್ಟ ನನಗೆ ಇನ್ವಿಟೇಷನ್ ಕೊಡ್ಲಿಕ್ಕೆ ಬರೋಕಿದೆ ಅಂತ. ಅದಕ್ಕೆ ಅಮ್ಮನ ಬರ್ತ್ಡೇ 20ಕ್ಕಿದೆ ಅಕ್ಕ, ನೀವು ಅವತ್ತೇ ಬನ್ನಿ ಅಂತ ಹೇಳಿದ್ದ. ಸೊ ಹಾಗಾಗಿ ನಾನು ಅವತ್ತೇ ಹೋಗೋಣ ಅಂತ ಇವತ್ತು ಕೆಲಸದವ್ರು ಇದ್ದರೂ ಕೂಡ ಮಂಡೆ ಬಿಸಿ ಮಾಡದೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಹೊರಟ್ಬಿಟ್ಟೆ. ಮತ್ತೆ ಇನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಯಾವಾಗ ಸಿಗ್ತಾರೋ ಗೊತ್ತಿಲ್ಲ ನನಗೆ ಅವರು. ಮೀಟ್ ಮಾಡೋ ಆಪರ್ಚುನಿಟಿ ಬಂದಾಗ ಹೋಗಬೇಕು, ಬಟ್ ಅವ್ರ ಬರ್ತ್ಡೇ ಬೇರೆ ಅಲ್ವಾ ಅಂತ. ಸೊ ಹಾಗಾಗಿ ತುಂಬ ಬೇಗ ಎದ್ದು ಅಡುಗೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಹೊರಡ್ತಾ ಇದ್ದೀನಿ. ಹಾಗೆ ಅಮ್ಮನವರು ಕೂಡ ಬಂದಿದ್ರಲ್ವ, ಹಾಗಾಗಿ ಅಮ್ಮ ಎಲ್ಲ ಇದ್ದಾರೆ, ಹಾಗಾಗಿ ಟೆನ್ಷನ್ ಇಲ್ಲ, ಮನೇಲಿ ಯಾರೂ ಇಲ್ಲ ಅಂತ ಏನು ಅನಿಸಲ್ಲ, ಕೆಲಸದವರಿದ್ದರು ಅಮ್ಮ ಎಲ್ಲ ಬಡಿಸ್ತಾರೆ ಅಂತ.
ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಪ್ರಿಯಕ್ಕನ ಮೀಟ್ ಆಗಬೇಕು ಅಂತ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಅವ್ರಿಗೋಸ್ಕರ ಬರ್ತ್ಡೇ ಗಿಫ್ಟ್ ಅಂತ ಆನ್ಲೈನಲ್ಲಿ ನಾನು ಬುಕ್ ಮಾಡಿದ್ದೆ, ಬಟ್ ಅದು ನನಗೆ ಸಿಗ್ತಾ ಇಲ್ಲ. ಅದ್ರ ಬದಲು ಬೇರೆ ಏನಾದರೂ ತಗೊಳ್ಬೇಕು ಗಿಫ್ಟ್, ಇನ್ನೊಂದು ಸಲ ಬಂದ ಮೇಲೆ ಕೊಡೋಣ ಅಂತ. ಇವತ್ತು ಸಿಕ್ಕಿದ್ರೆ ಒಳ್ಳೇದಿತ್ತು, ಬರ್ತ್ಡೇ ದಿನ ಕೊಡೋ ಹಾಗೆ ಆಗ್ತಿತ್ತು. ಬಟ್ ಏನು ಮಾಡೋದು, ಆನ್ಲೈನಲ್ಲಿ ಬುಕ್ ಮಾಡಿದರೆ ಅದೇ ಪ್ರಾಬ್ಲಮ್ ಅಲ್ವಾ.
ಹಾಗೆ ನಾನು ಇವತ್ತು ಹಾಕ್ಕೊಂಡಿರೋ ಡ್ರೆಸ್ಸು ಸ್ಯಾರಿನಲ್ಲಿ ಸ್ಟಿಚ್ ಮಾಡಿಸಿದ್ದು, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ ಸುಲೋಚನಕ್ಕ. ಸ್ಯಾರಿನಲ್ಲಿ ಒಂದು ಟಾಪ್, ಅಂಬ್ರೆಲಾ ಟಾಪ್ ಹಾಗೆ ಒಂದು ಶಾಲ್ ಮಾಡಿಕೊಟ್ಟಿದ್ದಾರೆ. ನಾನು ಇದಕ್ಕೆ pant purple colour leggings pant ಹಾಕ್ಕೊಂಡಂತ ತುಂಬಾ ಖುಷಿ ಆಯಿತು ನನಗೆ, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಓಕೆ, ಇನ್ನು ಹೊರಡೋಣ ಬನ್ನಿ.
ಶುಭ ದಿನ ಎಲ್ರಿಗೂ. ಅಂತಿಂತೂ ಹೊರಟ್ವಿ. ಅಲ್ಲಿ ತನಕ ಮತ್ತೆ ರಿಕ್ಷಾ ಏನಾದರೂ ಸಿಗತ್ತೆ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಚ್ಚಿ ಹೋಯ್ತು ಮಾರ್ರೆ ಯಬ್ಬ, ಖುಷಿನೂ ಕೂಡ ಆಗ್ತಾ ಉಂಟು, ಎಂತೆಲ್ಲ ಆಗ್ತಾ ಉಂಟು ಒಳಗೆ ಒಳಗೆ ಗುಳು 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 ಮೀಟ್ ಮಾಡ್ತಾ ಇದ್ದೇನಲ್ಲ, ಹಾಗಾಗಿ ಲಾಸ್ಟ್ ಟೈಮ್ ಅವ್ರು ಸಿಕ್ಕಿರಲಿಲ್ಲಲ್ಲ, ಈ ಸಲ ಸಿಗ್ತಾರೆ ಅಂತ ಖುಷಿಯಲ್ಲಿದ್ದೇನೆ. ಓಕೆ, ಹೋಗುವ ಬನ್ನಿ. ಇನ್ನು ನಾನು ಅಲ್ಲಿಗೆ ಹೋದ್ಮೇಲೆ ಸಿಗ್ತೇನೆ. ಬಸ್ಸಲ್ಲೆಲ್ಲ ಹೋಗೋದು ಹೇಗಾಗ್ತದೆ ಅಂತ ಗೊತ್ತಿಲ್ಲ, ಹೇಗೆ ಕಾಣ್ತಿದ್ದೇನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ಸಿಂಪಲ್ಲಾಗಿ ರೆಡಿ ಇದ್ದು, ಜಾಸ್ತಿ ಏನು ರೆಡಿ ಆಗಿಲ್ಲ ಇವತ್ತು. ಇಯರಿಂಗ್ ದೊಡ್ಡದು ಹಾಕು ಅಂತ ಅಂದ್ಕೊಂಡೆ, ಬಟ್ ಇದು ಮ್ಯಾಚಿಂಗ್ ಆಯ್ತಲ್ಲ, ಅದಕ್ಕೆ ಇದನ್ನೇ ಹಾಕ್ಕೊಂಡೆ. ಬಿಸಿಲು. ಅಮ್ಮ ಬಾ ಬೇಗ. ಅಮ್ಮ ಪುತ್ತೂರಲ್ಲಿ ಇಳಿತಾರೆ, ಸಾರಿ ಮಾಣಿಯಲ್ಲಿ ಇಳಿತಾರೆ. ನಾನು ಆಮೇಲೆ ಸುಚಿ ಬರ್ತಾಳೆ, ಸುಚಿ ಜೊತೆ ಹೋಗ್ತಾಳೆ, ನಾನು ಆ ಕಡೆ ಹೋಗ್ತೇನೆ. ನಾನು ಫಸ್ಟ್ ಟೈಮ್ ಹೋಗೋದು ಬಸ್ಸಲ್ಲಿ, ಅಂದರೆ ಅಲ್ಲಿಂದ ಮೆಲ್ಕಾರಿಂದ ಫಸ್ಟ್ ಟೈಮ್ ಹೋಗೋದು ಆ ಕಡೆ ಬಸ್ಸಲ್ಲಿ, ಗೊತ್ತಿಲ್ಲ ದಾರಿಯೆಲ್ಲ. ಪ್ರಶ್ನೆ ಹತ್ರ ಕಾಲ್ ಮಾಡಿ ಕೇಳಬೇಕಷ್ಟೇ. ಯಾವ ಅಂದರೆ ನಾನು ಫಸ್ಟ್ ಪ್ರಿಯಕ್ಕನ ಮನೆಗೆ ಹೋಗುದು, ಮತ್ತು ಅಲ್ಲಿಂದ ಅತ್ತಿಗೆ ಮನೆಗೆ ಹೋಗ್ತೇನೆ. ಅತ್ತಿಗೆ ಪಾಪ ಐಬ್ರೋಸ್ ತರಲಿಕ್ಕೆ, ಐಬ್ರೋಸ್ ಮಾಡಬೇಕು, ನೂಲು ತಗೊಂಡು ಬಾ ಅಂತ ಹೇಳಿದ್ರು ಆಯಿತಾ. ಇದು ನೂಲು ನೋಡಿದರೆ ನೂಲು ಹುಡುಕಿದ್ರು ಸಿಗ್ತಾ ಇಲ್ಲ. ಕೃಷ್ಣ ಎಲ್ಲ ಹಾಕಿದ್ದಾನೆ, ಮೊನ್ನೆ ಆಟ ಆಡ್ತಿದ್ದ, ಸಿಗಲಿಲ್ಲ ಇನ್ನು. ಆದರೆ ಮಾಣಿಯಲ್ಲಿ ಓ ಅಮ್ಮ ಛತ್ರಿ ತರಲೇ ಇಲ್ಲಲ್ಲ, ಶ್ಯಾ ಪಾಪ. ಅವನು ಮೊನ್ನೆ ಮೊನ್ನೆ ನಾನು ಮಂಗಳೂರಿಗೆ ಹೋಗಿತ್ತು, ಬರುವಾಗ ಜೋರು ಮಳೆ, ಹಾಗಾಗಿ ಅಲ್ಲಿ ಬೇಕರಿ ಅವರು ಛತ್ರಿ ಕೊಟ್ಟಿದ್ರು ಆಯಿತಾ. ನಂಗೆ ತರ್ಲಿಕ್ಕೆ ಮರ್ತೋಯ್ತು, ಶಿಟ್. ನಾಳೆ ಏನಾದರೂ ತರಬೇಕಷ್ಟೆ.
ನನ್ನ ಮಾಣಿನಲ್ಲಿ ಬಿಟ್ಟು ನಾನು ಮೆಲ್ಕಾರಿಗೆ ಬಂದು ಮೆಲ್ಕಾರಿಂದ ಇವಾಗ ಮುಡಿಪು ಬಸ್ ಹತ್ತಿದ್ದೀನಿ. ಇನ್ನು ಮುಡಿಪಿಗೆ ಹೋಗಿ ಇಳಿಲಿಕ್ಕೆ ಹೇಳಿದ್ಲು ಪ್ರಶೂನಿ, ಅಲ್ಲಿ ಹೋಗಿ ರಿಕ್ಷಾದಲ್ಲಿ ಹೋಗಿ ಆಂಟಿ ಅಂತ ಕೇಳಿದರೆ ಹೇಳ್ತಾರೆ ಅಂತ. ಇವಾಗ ಹೋಗಬೇಕು. ತುಂಬ ಅಂದರೆ ತುಂಬ ಒಂಥರ ಫೀಲ್ ಆಗ್ತಾ ಉಂಟಾ ಆಯಿತಾ, ಅವರನ್ನು ಮೀಟ್ ಆಗಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಿದ್ದೆ ಅಲ್ವಾ. ಹಾಗೆ ನಾನು ಹಳೆ ವೀಡಿಯೋ ಅವ್ರನ್ನ ಮೀಟ್ ಮಾಡಲಿಕ್ಕೆ ಹೋಗಿದ್ದೆ, ಯಾರಾದರೂ ನೋಡಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿ. ಓಕೆ, ಅವರ ಮನೆಗೆ ಹೋಗಿದ್ದು. ಇವಾಗ ಹೋಗುವಾಗ ಕೇಕ್ ತಗೊಂಡು ಹೋಗುವ ಅಂತ ಜಸ್ಟ್ ಬೇಕಿಗೆ ಬಂದಿದ್ದೇನೆ.
ಫೈನಲಿ ರೀಚ್ ಆದೆ. ಅಕ್ಕ ಕೂತ್ಕೊಳ್ಳಿಕ್ಕೆ ಹೇಳಿದ್ದಾರೆ, ಹಾಗೆ ಕೂತ್ಕೊಂಡಿದ್ದೀನಿ, ರೆಡಿಯಾಗಿ ಬರ್ತಾರೆ.
ಯಾರಾದರೂ ಇದ್ದಾರಂತೆ, ಫುಲ್ಲು ಮೌನ ಮೌನ ಆಗ್ತಾ ಉಂಟು. ಕೂತ್ಕೊಂಡು ಅಕ್ಕ ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಕೂತ್ಕೊಂಡಲ್ಲೇ ಮನೆಯೆಲ್ಲ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಆಯಿತಾ ಮನೆ. ಕಡೆ ನಮ್ಮ ಮುಖ ಎಲ್ಲ ನೋಡುವಾಗ ನೆಲದಲ್ಲಿ ನಮಗೆ ನಮ್ಮ ಮುಖ ಕಾಣುತ್ತೆ, ಅಷ್ಟು ಪಳ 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 ಅಂತಿದೆ. ಫೈನಲಿ ಪ್ರಿಯಕ್ಕನನ್ನು ಮೀಟ್ ಮಾಡಿದ್ದೆ ನಾನು. ಎಷ್ಟೋ ವರ್ಷದ ಆಸೆ, ಡ್ರೀಮ್.
ಕೇಕ್ ತಗೊಂಡು ಬಂದಿದ್ದಾರೆ ನನ್ನ ಬರ್ಡೇಗೆ.
ಆ್ಯಕ್ಚುಲಿ ನಾನು ಅವರಿಗೆ ಬರ್ಡೇ ಗಿಫ್ಟ್ ಕೊಡಬೇಕು ಅಂತ ಇದ್ದೆ, ಬಟ್ ಇನ್ನು ಆನ್ಲೈನ್ ಇಂದ ಬಂದಿಲ್ಲ. ಹಾಗಾಗಿ ಖಾಲಿ ಕೈಲಿ ಬರೋದು ಬೇಡ ಅಂತ ಕೇಕ್ ತಂದೆ.
ಪರವಾಗಿಲ್ಲ.
ಹಾಗೆ ಚೋಟಸ್ ಎಲ್ಲ ಇದ್ದಾರೆ ಇಲ್ಲಿ. ಅಜ್ಜು ಸಹ ಇದ್ದಾನೆ. ಹಾಯ್ ಮಾಡಿ ಒಮ್ಮೆಲ್ಲ. ಕ್ಯಾಮರಾಮನ್ ಅಣ್ಣ, ಮತ್ತೆ ಅಣ್ಣ ಒಳಗಡೆ ಇದ್ದಾರೆ ಅಂತ ಮತ್ತೆ ಮಾತಾಡಿಸ್ತೇನೆ. ಎಷ್ಟು ಖುಷಿ ಆಗ್ತದೆ.
ಸಂಗೆ ಕೇಕ್ ಕಟಿಂಗ್ करना
ತುಂಬಾ ಖುಷಿ ಆಗ್ತದೆ.
ಅವರು ಗುಡ್ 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 ಆಗ್ತಾ ಇದ್ದಾರೆ, ಯಾಕೆ ಗೊತ್ತಿಲ್ಲ.
ಅದು ಕಾದು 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 ಬಂದಿದ್ದಲ್ವಾ?
ಸುಮಾರು ಟೈಮ್ ನಂತರ ಸಿಕ್ಕಿದ್ರಲ್ಲ, ಅದಕ್ಕಿರ್ಬೇಕು.
ಸೆಲೆಬ್ರೇಷನ್ ಎಲ್ಲ 12 ಗಂಟೆಗೆ ಮಾಡಿದಾರಂತೆ, ಹಾಗಾಗಿ ಇವತ್ತು ಸೆಲೆಬ್ರೇಷನ್ ಇಲ್ಲ ಅಂತ.
ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ಏನಾದ್ರೂ ಇರುತ್ತೆ.
ಅಲ್ಲ.
ಅಲ್ಲ ಅಕ್ಕ ಗೊತ್ತಿರುತ್ತೆ.
ಹೌದು ಹೌದು.
ಹಾಗೆ ಕೇಕಲ್ಲಿ ನಾನು ಹ್ಯಾಪಿ ಬರ್ಡೇ ಚಬ್ಬಿ ಅಕ್ಕ ಅಂತ ಬರ್ಸಿದ್ದೆ. ಯಾಕಂದರೆ ನಾನು ಅವ್ರನ್ನ ಚಬ್ಬಿ ಅಕ್ಕ ಅಂತಲೇ ಕರೆಯೋದು, ಗುಂಡು ಗುಂಡಿದ್ದಾರಲ್ಲ ಅದಕ್ಕೆ. ಹಾಗಾಗಿ ಕೇಕ್ ತಗೊಂಡು ಹೋಗಿದ್ನಲ್ವ, ಇವಾಗಲೇ ಕಟ್ ಮಾಡಿ ಅಂತ ಹೇಳ್ದೆ. ಇದಕ್ಕೆ ಅವ್ರು ಆಯ್ತು ಕಟ್ ಮಾಡೋಣ ಅಂತ ಹೇಳಿದರು. ಹಾಗಾಗಿ ಎಲ್ಲ ಸೇರಿ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ದೀವಿ.
Birthday to you, happy birthday to you, happy birthday to you, happy birthday to you.
ನಿಜ ಹೇಳಬೇಕು ಅಂದರೆ ಅಕ್ಕ ಅಷ್ಟು ಚೆನ್ನಾಗಿ ಮಾತಾಡಿಸಿದ್ರು ಗೊತ್ತಾ. ಅಷ್ಟು ದೊಡ್ಡ ಯೂಟ್ಯೂಬರ್ ಆದರೂ ಒಂದು ಸ್ವಲ್ಪ ಕೂಡ ಅವರಿಗೆ ಈಗೋ ಇಲ್ಲ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸಿದ್ರು. ಮಕ್ಕಳು ಅಷ್ಟೇ ತುಂಬ ಕ್ಲೋಸಾಗಿ ಮಾತಾಡಿದರು. ಅದೇ ಖುಷಿ ಆಯಿತು ನನಗೆ. ನಮ್ಮನೆ ಮಕ್ಕಳ ಥರನೇ ಫೀಲ್ ಆಯಿತು ನನಗೆ. ಹಾಗೆ ಎಲ್ರಿಗೂ ಕೇಕ್ ಕೊಟ್ಟೆ. ಅವರು ಅಷ್ಟೇ ನನ್ನ ಅದೇ ಥರ ಟ್ರೀಟ್ ಮಾಡಿದರು. ನನಗಂತೂ ಅವರು ನಮ್ಮ ಮನೆಯವರೇ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಅವ್ರ ಜೊತೆ ಮಾತಾಡೋವಾಗ, ಅಷ್ಟು ಚೆನ್ನಾಗಿ ಮಾತಾಡಿದರು. ಇವಾಗ ಬೇರೆ ಮಕ್ಕಳೆಲ್ಲ ಹೋದಾಗ ಒಳಗಡೆ ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರಲ್ಲ, ಬಟ್ ಇವ್ರು ಹಾಗಲ್ಲ. ಅದರಲ್ಲೂ ಲೆವಿ ಅಂತೂ ತುಂಬ ಚೆನ್ನಾಗಿ ಮಾತಾಡಿಸ್ದ ನನ್ನ.
ನಮ್ಮ ಮನೆ ನೋಡ್ತಾ ಇದ್ದೇನೆ ಗೈಸ್, ಆದರೆ ನಿಮಗೆ ತೋರಿಸುವುದಿಲ್ಲ, ಅಕ್ಕನೇ ತೋರಿಸ್ತಾರೆ. ಸ್ವಲ್ಪ ಸ್ವಲ್ಪ ತೋರಿಸ್ತಾರೆ. ಇನ್ನಷ್ಟು ಬಾಕಿ ಉಂಟು ಕೆಲಸ. ನನಗೆ ಇವತ್ತು ಲೆವಿ ಬರಲಿಕ್ಕೆ ಅವನಿಗೆ thank you ಹೇಳಬೇಕು. ಅವನು ಪಾಪ ಮೆಸೇಜ್ ಮಾಡಿದಾಗ ಎಲ್ಲ ರಿಪ್ಲೈ ಮಾಡ್ತಾನೆ, ಅದೊಂದು ಖುಷಿ ಆಗ್ತದೆ. ಎಷ್ಟು ಚಂದ ಉಂಟು ಪ್ಲೇಸ್. ಇಲ್ಲಿಗೆ ಕಾಣುದಿಲ್ವಾ ಅದು ಚರ್ಚ್?
ಹಾ, ಚರ್ಚಿನ ಮೇಲೆ ಕಾಣ್ತದೆ, ಅಲ್ಲಿ ಟೆರೆಸ್ ಅಲ್ಲಿ ಕಾಣ್ತದೆ.
ಅಲ್ವಾ? ಹಾ.
ಇದು ಜಿಮ್. ಟ್ಯಾರಿಸಿಗೆ ಬಂದಿದ್ವಿ. ಚರ್ಚಲ್ಲಿ ಆಚೆಲ್ಲ ಅಲ್ಲಿ ಚರ್ಚ್. ನೀವು ನಡ್ಕೊಂಡು, ಅವರು ರಾಯಿ ಹೋಗ್ತಾ ಇರ್ತಾನಲ್ಲ ನಡ್ಕೊಂಡು.
ಇಲ್ಲಿಂದಲೇ ಹೋಗಿದ್ವಿ.
ಓ, ಈಚೆಯಿಂದಾನೆ. ಇನ್ನೂ ಸಹ ಮನೆ ಆಗ್ತದ ಅಂತಲ್ಲ, ಅಷ್ಟುಂಟು. ಮನೆಗೆ ಬರ್ತಾರಂತೆ, ಯಾವಾಗಂತ ಗೊತ್ತಿಲ್ಲ.
ನೋಡ್ಬೇಕು, ಟೈಮ್ ಕೆಲವೊಮ್ಮೆ ಸಿಗೋದಿಲ್ಲ, ಟೈಮ್ ಬರ್ಬೇಕಂತ ಆಸೆ.
ಬೆಳಿಗ್ಗೆ ಬಂದ್ರೆ ಸಂಜೆ ರಿಟರ್ನ್ ಬರ್ಬೋದು. ಅಕ್ಕಂದ ಮನೆ ಎಲ್ಲ ವಿಡಿಯೋದಲ್ಲಿ ನೋಡ್ತಾ ಇದ್ದಿದ್ದು ನೋಡಿ, ಇವತ್ತು ಸ್ವಲ್ಪ ತಿರುಗ್ಲಿಕ್ಕೆ ಸಿಕ್ಕಿತ್ತು. ಇಲ್ಲಿದ್ರೆಲ್ಲ.
ಎಲ್ಲ ಆಯ್ತು, ಮೊನ್ನೆ ತುಂಬಾ ಇತ್ತು.
ಏನಿಲ್ಲಿ ಹೂವಲ್ಲ, ಅದೇ ವಿಡಿಯೋದಲ್ಲಿ ನೋಡುವಾಗಿತ್ತು. ಇವಾಗ ಸ್ವಲ್ಪ ಹೋಗಿದೆ ಅಂತಲ್ಲ.
ಈಗ ಇದಾಯ್ತದು. ಒಣಗಿದೆ.
ಒಣಗಿದೆ.
ಬರುತ್ತೆ, ಕಟ್ ಮಾಡಿದ ತಕ್ಷಣ ಮೇಲೆ ಬರುತ್ತೆ.
ಅಜ್ಜು, ವಿಶೇಷ? ಊಟ ಮಾಡಿದ್ಯಾ? ಮೊನ್ನೆ ನೀನು ಹಾಕಿದ್ಯಲ್ಲ, ಅದೇ ಅಕ್ಕ ಎಲ್ಲ ಮೆನ್ಷನ್ ಮಾಡಿದ್ರು ಸ್ಟೋರಿ. ಹಾ, ಹೌದೌದು, ನಂಗೆ ಅದು ಗೊತ್ತಾಗ್ಲಿಲ್ಲ ಎಂತದ್ದು.
ಅದು ಸ್ಟ್ರಿಪ್ ಲೈಟ್ಸ್ ತೋರಿಸ್ತೇನೆ.
ಮೊನ್ನೆ ಪ್ರಜ್ಜು ಒಂದು ಮೆನ್ಷನ್ ಮಾಡಿದ್ದ, ನಂಗೆ ಅದು ಸ್ವಲ್ಪ ಅರ್ಥ ಆಗ್ಲಿಲ್ಲ. ಅದಕ್ಕೆ ಪ್ರಜ್ಜು ಹತ್ರ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು ಅಂತ ಹೇಳುದು. ಹೇಳು.
ಇದು ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ.
ಜೋರು ಹೇಳು ಸ್ವಲ್ಪ, ನಾನು ಮೈಕ್ ಸಹ ತರಲಿಲ್ಲ.
ಇದು ನಾನು ಹೊರಗಡೆಯಿಂದ ತಂದು ಇಲ್ಲಿ ರೆಡಿ ಮಾಡುದು. ಆದ್ರೆ ನನಗೆ ನಾನು ಅವರಿಗೆ ಕಮ್ಮಿಗೆ ಕೊಡ್ತೇನೆ.
ಹಾಗೆ.
ಅಂಗಡಿಯಿಂದ 30%ಗಿಂತ ಕಮ್ಮಿನೇ ಉಂಟು ನಂದು ರೇಟ್. ಎಲ್ಲ ಶಾಪಲ್ಲಿ, ಮ್ಯಾಂಗ್ಳೂರಲ್ಲಿ, ಇಡೀ ಮ್ಯಾಂಗ್ಳೂರ್.
ಇದು ಯಾವ್ದಕ್ಕೆಲ್ಲ ಯೂಸ್ ಆಗ್ತದೆ?
ಹೊರಗಡೆ ಹಾಕ್ಬೋದು, ವಾಟರ್ ಪ್ರೂಫ್, ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಮುಟ್ಟಿದ್ರೆ ಏನಾಗಲ್ಲ, ಶಾಕ್ ಇಲ್ಲ, ಎಂತೆಲ್ಲ.
ಫಂಕ್ಷನ್ಗೆಲ್ಲ.
ಫಂಕ್ಷನ್ಗೆಲ್ಲ, ಹೋಟೆಲ್ ಹಾಗೆಲ್ಲ ಹಾಕ್ತಾರೆ, ಫಂಕ್ಷನ್ ಮನೆಗೆ, ಮತ್ತೆ ದೇವರ ಕೋಣೆಗೆ ಎಲ್ಲ ಹಾಕ್ತಾರೆ.
ಹಾಕಿ ತೋರಿಸಿ. ಗೈಸ್, ನೀವು ಕೂಡ ತಗೊಳ್ಳಿ, ಹತ್ರದವರಾದ್ರೆ. ದೂರದವರಿಗೆ ಆದ್ರೆ, ವಾವ್, ದೂರದವರಿಗೆ ಆದ್ರೆ?
ದೂರದವ್ರಿಗೆ ಆದ್ರೆ ನಾನು ಕೊರಿಯರ್ ಮಾಡ್ತೇನೆ.
ಕೊರಿಯರ್. ಚಂದ.
ಡೆಲಿವರಿ ಚಾರ್ಜಸ್ ಎಲ್ಲ.
ಚಂದ ಇದೆ. ಮಾತನಾಡಿ ಸ್ವಲ್ಪ ಸ್ವಲ್ಪ ಸ್ವಲ್ಪ.
Hi hi.
ಅವ್ರು ಇವತ್ತು ಹೆಂಡತಿಯ ಬರ್ತ್ಡೇ ಅಲ್ವಾ, ಎಂತ ಪ್ಲಾನ್ ಮಾಡುದು ಅಂತ ತಲೆಯಲ್ಲಿ ಅದು ಯೋಚನೆ ಆಗ್ತಾ ಉಂಟು. ಇವ್ರೆಂತ ಗೊತ್ತಾ? ಲೆವಿಗೆಲ್ಲ ಇವ್ರು ತಮಾಷೆ ಮಾಡುದು, ಪಾಪ ಅವನ್ ಪಾಪ ಅಂತ ಇವರೆಲ್ಲ ತಮಾಷೆ ಮಾಡುದು.
ಹೌದು.
ಇವ್ರು ಸಣ್ಣವರು, ದೊಡ್ಡವರಿಗೆ ತಮಾಷೆ ಮಾಡುದು. ಅವ್ರಿಗೆ ನಾಚಿಕೆ ಆಗ್ತಾ ಉಂಟು. ಮತ್ತೆ ಬಿಳಿ ಚೀರಲ್ಲಿ ಎಂತಾದ್ರೂ ಮಾತಾಡಿ.
ನಾನು ಇವರಿಗೆ ಬಿಳಿ ಜಿರಳೆ ಅಂತಾನೆ ಕರೆಯುದು. ಬಿಳಿ ಬಿಳಿ ಇದ್ದಾನಲ್ಲ ಅದಕ್ಕೆ. ಲೆವಿ ಬಾ. ಪಾಪ ಅವನಾದ್ರೂ ತಿಂದಲ್ಲ ನಾನು ತಂದಿದ್ದಕ್ಕೆ. ಅಲ್ಲ ಲೆವಿ, ಅವನ್ ಪಾಪ. ಇವನು ಇವನು ಜೋರು. ಆಕ್ಚುಲಿ ಜಾಸ್ತಿ ಮಾತಾಡುದು ಇವರು, ಲೆವಿ ಮಾತಾಡುದಿಲ್ಲ. ಆದ್ರೆ ಲೆವಿ ಮಾತಾಡ್ತಾನೆ, ಇವರು ಮಾತಾಡುದಿಲ್ಲ ಅಲ್ಲ. ಮತ್ತೆ ನಮ್ಮ ಕ್ಯಾಮರಾಮನ್ ಹೇಗಿದ್ದೀರಾ? ನಿಮ್ದು ಎಂತ ಆಯ್ತು ಈಗ? ಪೋಸ್ಟ್ ಎಲ್ಲ ಹಾಕುದಿಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ?
ಹಾಕ್ತೇನೆ ಇವತ್ತು.
ಅಪರೂಪಕ್ಕೆ ಒಂದು ಹಾಕುದು, ದಿನ ಹಾಕ್ಬೇಕು.
ಉಂಟು, ವಿಡಿಯೋ ಉಂಟು.
ಲೆವಿಸ್ ಹಾಕುದಿಲ್ಲ ಅಲ್ಲ ಪೋಸ್ಟ್? ಏನು ಸಹ ಅಪರೂಪ, ಎಲ್ಲರೂ ಅಪರೂಪವೇ.
ನೀನ್ ಹಾಕ್ತೀಯಾ?
ಅವರೊಬ್ರು ಇಲ್ಲ, ನಾನು ಮತ್ತೆಲ್ಲರನ್ನು ಫಾಲೋ ಮಾಡ್ತೇನೆ. ಅವರದ್ದು ಗೊತ್ತಿಲ್ಲ ನಂಗೆ. ಕ್ಲಾರು, ವಿನ್ಯಾಸ್ ಅವರೆಲ್ಲ ಇದ್ದಾರೆ. ನೀನ್ ನೋಡ್ದಿಲ್ಲ, ನೀನು ಒಂದು ಮೆಸೇಜ್ ಮಾಡ್ತೇನೆ ನಂಗೆ. ಎಷ್ಟು ಮೆಸೇಜ್ ಮಾಡ್ತೇನೆ ಪಾಪ ಲೆವಿ ಆದ್ರೆ ಮಾಡ್ತಾನೆ.
ಇದಕ್ಕೆ ಮೆಸೇಜ್ ಮಾಡಿಲ್ಲ, ರಿಪ್ಲೈ ಕೊಟ್ಟೆ.
ಎಲ್ಲಿ ನೋಡಿ ಹೊರಡುದು ಬೇಜಾರಾಗ್ತಾ ಉಂಟು ಹೋಗ್ಲಿಕ್ಕೆ, ಆದ್ರೂ ಹೋಗ್ಬೇಕು. ಅಕ್ಕ ಒಳಗೆ ಇರ್ತಾರೆ, ಅವ್ರು ಸ್ವಲ್ಪ ಬಿಸಿ ಇದ್ದಾರಂತೆ.
ನಾವು ಎಷ್ಟು ಸೈಕಲ್.
ಇವರ ಬೀಳ್ಕೊಡ್ಬೇಕು ನನ್ನನ್ನೀಗ.
ರೀಲ್.
ಬೀಳ್ಕೊಡ್ಬೇಕು, ಬೀಳ್ಕೊಡುಗೆ.
ಬೀಲ್.
ಬೀಳ್ಕೊಡುಗೆ ಮೀನ್ಸ್ ಕಳಿಸುವುದು. ಹಾಗೆ ಅವನಿಗೆ ಇಂಗ್ಲಿಷ್ ಕನ್ನಡ ಬರುದಿಲ್ಲ ಬಿಳಿ ಚಿರಳೆ. ಹಾಗೆ ಅತ್ತಿಗೆ ಮಗ ಬರ್ತೇನಂತ ಹೇಳಿದಾನೆ, ಹಾರ್ನ್ ಹಾಕ್ತೇನಂತ. ಅಕ್ಕ gift ಕೊಟ್ರು. ಒಂದು ಲಿಪ್ಸ್ಟಿಕ್ ಕೊಟ್ರು ನಂಗೆ. ನೀನು ಈಗಲೇ ತೆಗಿಬೇಡ, ಅವನು ಹಾರ್ನ್ ಹಾಕ್ತಾನೆ. ಅವನ ನಾನು ಕಳಿಸಿದ್ರಲ್ಲಿದ್ದಾನೆ, ಹೋಗ್ಲಿ ಒಮ್ಮೆ ಇವರು ಅಂತ. ಅಲ್ಲ ಅಲ್ಲ ಬಿಳಿಜಿನ ಲೆವಿಟನ್ ಹತ್ರ ಹೇಳಾಯ್ತಾ ಬಂದಿದ್ರು.
ಆಯ್ತು.
ಗಿಫ್ಟ್ ಎಲ್ಲಿಟ್ಟಿದ್ದಾಳೆ? ಹೊಸ ಮನೆಗೆ ಹಾಕ್ತೇನೆ ಅಕ್ಕ ಅಂತ ಹೇಳಿದ್ಲು. ಅವತ್ತು ಬರ್ಡೇ ಕೊಟ್ಟದ್ದು ಲಾಸ್ಟ್ ಈ ವರ್ಷದಲ್ಲ.
ಅಲ್ಲಿ ಅದು ಕಬಡ್ ಮೇಲೆ ಉಂಟು. ಆ ಅಕ್ಕಂದು ರೂಮಲ್ಲಿ ಕಬಡ್ ಮೇಲೆ ಇಟ್ಟಿದ್ದಾರೆ.
ಒಂದು ನನ್ನನ್ನು ಪಿಕಪ್ ಮಾಡ್ಲಿಕ್ಕೆ ನನ್ನ ಅಳಿಯ ಬಂದ ಗೈಸ್. ಬರ್ತಾರೆ ಡ್ರೆಸ್ ಶಾಪ್, ಡ್ರೆಸ್ ಅಂಗಡಿ ಹೋಗಿ ಬರ್ತಾರೆ. ಕಾಂಡಿ ಹೋಗ್ಕೊಂಡು ಬಂಡಾರತ.
ನಾಳೆ ಪೋಪ್ ನಡೀತೆ ಬಿಸಿ.
ನಾನು ಇವಾಗ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಮನೆಗೆ. ಮನೆ ಕೆಲಸ ಎಲ್ಲ ಆಗ್ತಾ ಉಂಟು, ಇನ್ನು ಬಿಟ್ಕೊಟ್ಟಿಲ್ಲ. ಅಣ್ಣ ಕೂಡ ಇವತ್ತು ಮನೆಯಲ್ಲೇ ಇದ್ದಾರೆ. ಒಂದ್ಸಲ ಮನೆ ಕೂಡ ನೋಡ್ಕೊಂಡು ಬರುವ ಎಷ್ಟು ಕೆಲಸ ಆಗಿದೆ ಅಂತ. ನಂದು ಊಟ ಎಂತ ದೂರ ಬಲಿಪುನು ಅಲ್ಲ, ಕಾರಲ್ಲಿ ಬರುವಾಗ ವಿಡಿಯೋ ಮಾಡಿದ್ದೀನಿ, ಈಗ ಓಡ್ತಾ ಇದ್ದಾನೆ. ನಂದು ಊಟ ಆಯ್ತು. ಆ? ಅತ್ತಿಗೆ ಅವರಿಗೆಲ್ಲ ಮಂಡೆ ಬಿಸಿ. ಇದು ಕೆಲಸ ಆಗಿಲ್ಲ ಮನೆದ್ದು. ನಾಳೆ ಒಂದೇ ದಿನ. ಮಿನಿಕ್ಕು ಅವಳಿಗೆ ಎಕ್ಸಾಮ್ ಅಂತೆ, ಓದಿ ತಲೆ ನೋಡಿ ದೊಡ್ಡದಾಗಿದೆ. ಇವನಿಂದು ಡ್ರೆಸ್ ತಗೊಂಡಿಲ್ಲ, ನಾಳೆ ಒಂದು ದಿನ ಇರುದು. ಮಿನ್ಕು ಏತ ಡ್ರೆಸ್ ತಗೊಂಡ ಮಿನ್ಕು? ಮುಂಜೆ ನೋಡಿ, ಮನೆದು ಕೆಲಸ ಆಗ್ತಾ ಉಂಟಷ್ಟೇ, ಜಾಸ್ತಿ ತೋರಿಸ್ತಿಲ್ಲ, ಹೋಮ್ ಟೂರ್ ಮಾಡ್ಬೇಕಲ್ಲ. ಕೆಲಸ ಎಲ್ಲ ತುಂಬ ಬಾಕಿ ಉಂಟು. ಪೇಂಟ್ ಹಾಕ್ತಾಯಿದ್ರು, ಇಂಟರ್ಲಾಕ್ ಎಲ್ಲ ಹಾಕ್ತಾಯಿದ್ರು, ಇನ್ನೂ ತುಂಬ ಕೆಲಸ ಬಾಕಿ ಉಂಟು. ಇನ್ನು 2 ದಿನ ಮಾತ್ರ ಇರೋದು. ಹಾಗೆ ಅತ್ತಿಗೆ ಅತ್ತೆಗೆ ಅಂತ ಸೀರೆ ಕೂಡ ಕೊಟ್ಟು ಕಳಿಸಿದ್ರು. ಹಾಗೆ ನನ್ನ ಸ್ಯಾರಿ ಕೂಡ ಕೊಟ್ಟರು, ಅದನ್ನ ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ. ಅತ್ತೆ ಗೃಹ ಪ್ರವೇಶಕ್ಕೆ ಇದನ್ನೇ ಉಡ್ಲಿ ಅಂತ ಕೂಡ ಹೇಳಿದರು. ನಾನು ಹೊರಟಿದ್ದು ಗೈಸ್, ಬಾಯ್. ಅತ್ತಿಗೆ ಸೀರೆ ಕೊಟ್ಟರು, ನನ್ನ ಸೀರೆ ತೋರಿಸ್ಲಿಲ್ಲ, ಅತ್ತೆದು ತೋರಿಸಿ ಆಯ್ತು. ಒಳ್ಳೆಮ್ಮೆ ಜೊತೆ ಚೂರು ಚೂರು ತೋಜ ಅವನ ಮೇಲೆ ಮೇಲೆ. ನಾನು ಶುಕ್ರವಾರ ಬರ್ಲಿಕ್ಕೆ ಸಂಜೆ. ಇವಳೊಂದು ಬೇಗ ಬನ್ನಿ ಅಂತ ಸಹ ಹೇಳುದಿಲ್ಲ.
ಹಾಗಾದ್ರೆ ನೀವು ಬೇಗ ಬರ್ದಿಲ್ಲ ಅಂತ ಗೊತ್ತು ನಂಗೆ.
ಜಾಲಿ ಅಲ್ಲ ಮನೆ ಖುಷಿಯೇ ಖುಷಿ ಮಕ್ಕಳಿಗೆ ಹೊಸ ಮನೆ.
ಜಾಲಿ.
ಇನ್ನು ದೊಡ್ಡವಳೊಬ್ಳಿಲ್ಲ, ಬರ್ಬೇಕಷ್ಟೇ, ಕೆಲ್ಸಕ್ಕೆ ಹೋಗ್ತಾಳೆ. ಇದು ಬಿಸಿಲಿಗೆ ಉಂಟಲ್ಲ ವಿಡಿಯೋ ಒಂಥರ ಕಾಣ್ತದೆ. ಇವತ್ತು ಎರಡೆರಡು ಕಡೆ ಅಮ್ಮ ಐಬ್ರೋಸ್ ಮನ್ಪರ ಬಂದಿತ್ತಿರಲ್ಲ, ನೆನಪು ಇಜ್ಜ ಎಲ್ಲ ಅಂಚು ಬರ್ಪೈತೆ ಶುಕ್ರವಾರ ಬಂದ ನೂಲ ಇಜ್ಜಾಂಡೆಂಡ ಕೃಷ್ಣ ತಕ್ಕದ್ ಪಾಡ್ದೆ.
ಶುಕ್ರವಾರ ಒಲ್ಪ ಬಂದು ಪೂಜೆ ಅನ್ಪನಾಗ.
ಅಂಜೆ ಏತ್ ಪೊರ್ತು ಪೂಜೆ ಸ್ಟಾರ್ಟ್ ಆಪುಂಡು?
6 ಗಂಟೆ ಸ್ಟಾರ್ಟ್ ಆಗುತ್ತೆ.
ತಲೆ ಗಂಟು ಅತ್ತಿಗೆ ಐಬ್ರೋಸ್ ಮಾಡ್ಲಿಕ್ಕೆ ಹೇಳಿದ್ರು ನಂಗೆ ಸಹ.
5 ಗಂಟೆ ಬಲೆ. ಬೇಗ ಬರ್ಪುನೆಯ.
ಹಬ್ಬ ಫೈನಲಿ ಮನೆಗೆ ಬಂದೆ ನಾನು. ಬರುವಾಗ ನನಗೆ ಪಚ್ಚು ಸಿಕ್ಕಿದ. ಎಲ್ಲಿ ಮೆಲ್ಕಾರಲ್ಲಿ ಬರುವಾಗ ಅವನ ಜೊತೆ ಬಂದೆ, ಅದೊಂದು ಪುಣ್ಯ ನನಗೆ. ಮತ್ತೆ ಮಾಣಿಯಿಂದ ರಿಕ್ಷಾದಲ್ಲಿ ಬರಬೇಕು ಅಂತ ಆಗಲಿಲ್ಲ, ಸ್ಕೂಟಿಯಲ್ಲಿ ಬಂದೆ. ತುಂಬ ಅಂತ ಹೇಳ್ತಾರೆ, ಇವತ್ತು ಮೆಮೊರೇಬಲ್ ಡೇ ನನಗೆ. ಹೇಳ್ತೇನೆ, ಒಂದು ನಿಮಿಷ ಒಳಗೆ ಹೋಗ್ತೇನೆ. ಹೇಳಲಿಕ್ಕೆ ಪುರ್ಸೊತ್ತು ಸಿಗ್ಲಿಲ್ಲ. ಮೊನ್ನೆ ಒಬ್ರು ಹೇಳಿದ್ರು, ಎಲ್ಲಿ ನೋಡಿದ್ರು ಬಟ್ಟೆ ರಾಶಿ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಇಡಿ ಅಂತ. ಆಕ್ಚುಲಿ ನಮ್ದು ಹಳೆ ಮನೆ ಆಯ್ತಾ. ನೋಡಿ, ಈ ತರ ಅಂದ್ರೆ ಕ್ಲೋಸ್ ಮಾಡುವಂತದ್ದು ಏನ್ ತಗೊಂಡಿಲ್ಲ ಸದ್ಯಕ್ಕೆ, ಒಂದು ಕಬರ್ಡ್ ಮಾತ್ರ, ಅದು ಹೊಸತು ತಗೊಂಡದ್ದು. ಯಾಕಂದ್ರೆ ನಮ್ದು ಇನ್ನು ಮನೆ ಪ್ಲಾನಿಂಗ್ ಆಗುತ್ತಲ್ಲ, ಹಾಗಾಗಿ ಯಾವಾಗ್ಲೇ ಎಲ್ಲ ಮಾಡಿಸುವಂತ. ಬಟ್ಟೆ ಎಂತಕ್ಕೆ ರಾಶಿ ಅಂದ್ರೆ ಟವೆಲ್ ಎಲ್ಲ ಇಲ್ಲೇ ಹಾಕ್ತೇವೆ. ಮತ್ತೆ ನಿಮಗೆ ಗೊತ್ತಲ್ಲ, ಇದರಲ್ಲಿ ಅಷ್ಟು ಜಾಗ ಎಲ್ಲ ಇಲ್ಲ ಬಟ್ಟೆ ಇಡ್ಲಿಕ್ಕೆ, ಹಾಗಾಗಿ ಸ್ವಲ್ಪ ಮೇಲೆ ಮೇಲೆ ಕಾಣ್ತದೆ ನಿಮ್ಗೆ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಅದು ಈಗ ಜಾಗ ಇಲ್ದಿದ್ರೆ, ಓಕೆನಾ? ಓಕೆ, ಇವಾಗ ಪ್ರಿಯಕ್ಕನ ಮನೆಗೆ ಹೋದ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ತುಂಬಾ ಖುಷಿ, ಅವಾಗಲೇ ಹೇಳ್ದಾಗೆ ತುಂಬಾ ಮೆಮೊರೇಬಲ್ ಡೇ ನನಗೆ. ಎಷ್ಟು ಟೈಮಿಂದ ಅಂದ್ಕೊಳ್ತಿದ್ದೆ ಅವರನ್ನು ಮೀಟ್ ಆಗ್ಬೇಕು ಅಂತ. ಬಟ್ ನಿಜ ಹೇಳ್ತೇನೆ, ಅವರನ್ನು ಅಷ್ಟು ದೊಡ್ಡ ಯೂಟ್ಯೂಬರ್ ಆದ್ರೂ ಉಂಟಲ್ಲ, ಸ್ವಲ್ಪ ಸಹ ಅವರು ಅವರ ಮಾತಾಡುವ ರೀತಿಯಲ್ಲೇ ಗೊತ್ತಾಗ್ತದೆ ಆಯ್ತಾ. ಅಂತ ಸ್ವಲ್ಪ ಆಟಿಟ್ಯೂಡು ಆ ಥರ ಎಲ್ಲ ಏನು, ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅಂದ್ರೆ ಖುಷಿ ಆಗುತ್ತೆ. ಕೆಲವರು ಇರ್ತಾರೆ ಆಯ್ತಾ, ಒಂದು ಮಾತಾಡಿದ್ರು ಅಲ್ಲ, ಅವ್ರವ್ರದ್ದು ನೇಚರ್ ಅಂತಾನೆ ಹೇಳ್ಬೋದು. ಆದ್ರೂ ಸಹ ನಾವು ಪ್ರೀತಿಯಿಂದ ಮಾತಾಡುವಾಗ ಅವರು ಕೂಡ ಪ್ರೀತಿಯಿಂದ ಮಾತಾಡ್ಬೇಕು. ಕೆಲವರೆಲ್ಲ ಹಾಗೆ ಇರಲ್ಲ, ಬಟ್ ಇವ್ರು ಹಾಗಲ್ಲ. ನಂಗೆ ಅವರದ್ದು ಇಷ್ಟ ಆಗಿದ್ದು ಅಂದ್ರೆ ಅದೇ, ಅವ್ರ ಫ್ಯಾಮಿಲಿ ಎಲ್ಲ ಪ್ರೀತಿ, ರಿಲೇಷನ್ ಅವರ ಫ್ಯಾಮಿಲಿಯಲ್ಲಿ ಇಷ್ಟ ಆಗಿದ್ದು ಅಂದ್ರೆ ಅದೇ ನನಗೆ. ಅಂದ್ರೆ ಎಲ್ರಿಗೂ ಒಂದೇ ತರ ನೋಡ್ತಾರಲ್ವಾ, ಖುಷಿ ಆಗತ್ತೆ. ಅಂದ್ರೆ ವ್ಲಾಗ್ ಅಲ್ಲಿ ಒಂಥರ, ಹೊರಗಡೆ ಒಂಥರ ಇಲ್ಲ ಅವರು. Same to same, same to same ಹಾಗೆ ಇದ್ದಾರೆ. ಕೃಷ್ಣ ಪೆಟ್ಟು ಅದೊಂದು ಖುಷಿ ಆಯ್ತು. ಮಕ್ಕಳು ಮತ್ತೆ ಮಕ್ಕಳು ಅಂತ ನೀವು ನೋಡಿದ್ರಲ್ಲ, ಎಷ್ಟು ಮಾತಾಡ್ತಾರೆ ಗೊತ್ತಾ, ತಮಾಷೆ ಮಾಡ್ತಾರೆ, ನಾವು ಮಾತಾಡುವಾಗ ಮಾತಾಡ್ತಾರೆ, ಒಳಗಡೆ ಹೋಗಿ ಕೂರುದಿಲ್ಲ ಯಾರಾದ್ರೂ ಬಂದಾಗ. ಖುಷಿ ಆಯ್ತು ನನ್ಗೆ. ಅದ್ರಲ್ಲೂ ಲೆವಿ ಅಂತೂ ಪಾಪ ಅವ್ನು ಮಾತಾಡುದೇ ಇಲ್ವಲ್ಲ. ಬಟ್ ನನ್ನ ಹತ್ರ ಎಲ್ಲ ಕೇಳಿದ, ಅಕ್ಕ ನೀವು ಕನ್ನಡದಲ್ಲಿ ವ್ಲಾಗ್ ಮಾಡ್ತಿದ್ದೀರಾ, ಕನ್ನಡದಲ್ಲಿ ಮಾಡಿ ಒಳ್ಳೆ ವ್ಯೂಸ್ ಬರುತ್ತೆ, ಮತ್ತೆ ಅಮೌಂಟ್ ಬರ್ತಾ ಉಂಟಾ ನಿಮ್ಗೆ, ಪ್ರಮೋಷನ್ ಎಲ್ಲ ಸಿಗ್ತಾ ಇಲ್ವಾ ಅಂತ ಎಷ್ಟು ಕೇಳಿದ ಗೊತ್ತಾ, ಖುಷಿ ಆಯ್ತು ನನ್ಗೆ. ಮತ್ತೆ ಅಕ್ಕನನ್ನು ನೋಡುವಾಗ ನಂಗೆ ಅಳುನೇ ಬಂತು ಖುಷಿಯಲ್ಲಿ ಫಸ್ಟ್ ನೋಡುವಾಗ. ಅದೊಂದು ಫೀಲಿಂಗ್ ಆಯ್ತಾ, ಅಂದ್ರೆ ಏನೋ ಒಂಥರ ಫೀಲಿಂಗ್ ನಂಗೆ ಅವರನ್ನು ಕಂಡ್ರೆ, ಅಕ್ಕನನ್ನು ಕಂಡ್ರೆ, ಹತ್ರದವರು ಆ ತರ. ನನ್ಗೆ ಜಾಸ್ತಿ ಯಾರು ಅಂದ್ರೆ ಕನೆಕ್ಟ್ ಆಗ್, ನಾನು ಎಲ್ರ ಜೊತೆನೆ ಹಾಗೆ ಇರ್ತೇನೆ. ನೀವು ಆಲ್ಮೋಸ್ಟ್ ನನ್ನ ವ್ಲಾಗ್ ಅಲ್ಲಿ ನೋಡಿರ್ತೀರ, ಎಲ್ರ ಜೊತೆನೆ ಹಾಗೆ ಇರ್ತೇನೆ. ಬಟ್ ತುಂಬಾ ಕನೆಕ್ಟ್ ಆಗಿದೆ ಅಂದ್ರೆ ಪ್ರಿಯಕ್ಕ. ತುಂಬಾ ವರ್ಷದಿಂದ ವಿಡಿಯೋ ನೋಡ್ತಿದ್ದೇನಲ್ಲ ಹಾಗೆ. ಪ್ರಿಯಕ್ಕ ಅಂದ್ರೆ ತುಂಬಾ ವರ್ಷದಿಂದ ಅವರನ್ನು ನೋಡ್ತಿದ್ದೀನಿ, ಅವರಿಂದ ಎಷ್ಟು ಕಲ್ತಿದ್ದೀನಿ. ಆಕ್ಚುಲಿ ನನ್ನ ಫ್ಯಾಮಿಲಿಯನ್ನೆಲ್ಲ ನಾನು ಸ್ವಲ್ಪ ನೋಡ್ಲಿಕ್ಕೆ ಅವರೇ ರೀಸನ್ ಅಂತ ಹೇಳ್ಬೋದು. ಅವ್ರ ಫ್ಯಾಮಿಲಿಯನ್ನು ಹೇಗೆ ನೋಡ್ಕೊಳ್ತಾರೆ ಅದೇ ರೀತಿ ನಾನು ಕೂಡ ಸ್ವಲ್ಪ ಕಲ್ತಿದ್ದೇನೆ. ತುಂಬಾ ಖುಷಿ ಆಯ್ತು. ಇದು ಅವರೇ ಕೊಟ್ಟು ಲಿಪ್ಸ್ಟಿಕ್ ಅದಕ್ಕೆ ಹಾಕೊಂಡಿದ್ದೀನಿ. ತುಂಬಾ ಕೃಷ್ಣ, ನಾನಿವತ್ತು ನನ್ನ ಫೇವ್ರೇಟ್ ಅಕ್ಕನನ್ನು ಮೀಟ್ ಆಗಿ ಬಂದಿದ್ದು ಗೊತ್ತಾ. ಇಷ್ಟು ದೊಡ್ಡ ಮನೆ, ನಾನು ಹೇಳ್ದೆ ಪ್ರಿಯಕ್ಕನ ಹತ್ರ, ನನ್ನ ಮಗ ಬಂದಿದ್ರೆ ಖುಷಿ ಆಗ್ತದೆ, ಅವನಿಗೆ ದೊಡ್ಡ ಮನೆ ಅಂದ್ರೆ ಇಷ್ಟ ಅಂತ. ದೊಡ್ಡ ಮನೆ ಅವ್ರದ್ದು, ಅರಮನೆ ಹಾಗೆ ಉಂಟು. ಹಾಗೆ ಖುಷಿ ಆಯ್ತು. ಅಣ್ಣ ಸ್ವಲ್ಪ ಮಾತಾಡಿದ್ದು. ಮತ್ತೊಂದೇನು ಗೊತ್ತಾ, ನಾನು ಅಣ್ಣ ಮತ್ತೆ ಅಕ್ಕನ ಜೊತೆ ಮಾತಾಡಿದ್ದು ವಿಡಿಯೋ ಹಾಗೆ ಇಲ್ಲ, ಅದೊಂದು ಬೇಜಾರಾಯ್ತು. ಅಣ್ಣ ಮಾತಾಡಿದ್ದೆ ಕಡಿಮೆ, ಬಟ್ ಅದ್ರಲ್ಲಿ ಅದು ವಿಡಿಯೋ ಸಹ ಇಲ್ಲ. ನಾನು ಅದನ್ನು ಪಾಸ್ ಮಾಡಿ ನಾನು ಆನ್ ಮಾಡ್ಲಿಲ್ಲ, ಅದೊಂದು ಮಿಸ್ ಆಯ್ತು, ಅದು ಬೇಜಾರಾಯ್ತು.
ನನಗೆ ಬರಲಿಕ್ಕೆ ಮನಸ್ಸೇ ಇರಲಿಲ್ಲ. ಮತ್ತೆ ಅಕ್ಕ ಕೂಡ ಬಿಸಿ ಇದ್ರು, ಅವರಿಗೆ ಎಲ್ಲಿಗೆ ಹೋಗ್ಲಿಕ್ಕೆ ಉಂಟಂತೆ, ಹಾಗಾಗಿ ಪ್ಯಾಕಿಂಗ್ ಎಲ್ಲ ಆಗ್ತಾ ಇತ್ತು ಅವ್ರದ್ದು. ಗೃಹ ಪ್ರವೇಶಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಲೆವಿಗೆ ಹೇಳಿದ್ರೆ ಅವನು ಲೆವಿ ಹತ್ರ ಹೇಳ್ಬೇಕು, ನೆನಪು ಮಾಡ್ಬೇಕು ಒಮ್ಮೆ. ಸಂಡೇ ಆದ್ರೂ ಬರ್ತಾರಂತೆ, ಸ್ಯಾಟರ್ಡೆ ಆಗ್ಲಿಲ್ಲ ಅಂದ್ರೆ. ಆಮೇಲೆ ನಮ್ಮ ಮನೆಗೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ, ಫ್ರೀ ಮಾಡ್ಕೊಂಡು. ಅವರಿಗೆ ನೇಚರ್ ಎಲ್ಲ ಅಂದ್ರೆ ತುಂಬಾ ಇಷ್ಟ ಅಲ್ವಾ. ಅವರು 5 ವರ್ಷಕ್ಕಿಂತ ಮುಂಚೆ ಅಂದ್ರೆ ಅವ್ರು ವಿಡಿಯೋ ಸ್ಟಾರ್ಟ್ ಮಾಡುವಾಗ ಫಸ್ಟ್ ಅಲ್ಲಿ ಕಡೇಶ್ವಾಲ್ಯದ ಕಡೆ ಬಂದಿದ್ರು, ನಮ್ಮನೆಗಿಂತ ಒಂದು ಸ್ವಲ್ಪ ದೂರ. ಅವಾಗ ಮಕ್ಕಳೆಲ್ಲ ಪುಟ್ಟ ಪುಟ್ಟ ಅಣಿದ್ರು, ಅವಾಗ ಬಂದಿದ್ರು. ಹೇಳಿದ್ದೆ ನಾನು ಅವರಿಗೆ, ನೆನಪಾಯ್ತು, ಹೌದು ಬಂದಿದ್ವಿ ಅಂತ. ಅದು ಬಿಟ್ಟರೆ ಈ ಕಡೆ ಬಂದಿಲ್ಲ ಅವರು. ಅಂದ್ರೆ ಉಪ್ಪಿನಂಗಡಿ ರೋಡೆಲ್ಲ ಹೋಗ್ತಾರೆ, ಈಚೆ ಬಂದಿಲ್ಲ. ಬರ್ತಾನೆ ಅಂತ ಹೇಳಿದ್ದಾರೆ. ಸೊ ಅವರನ್ನೊಮ್ಮೆ ಕರಿಬೇಕು ನನಗೆ. ಟೋಟಲಿ ಇವತ್ತು ಹ್ಯಾಪಿ ಡೇ ಆಯ್ತು. <laughs> ಇವತ್ತು ಮನೆಯಲ್ಲಿ ಇಷ್ಟು ಜನ ಕೆಲಸಕ್ಕೆಲ್ಲ ಇದ್ರು, ಅವರನ್ನೆಲ್ಲ ಬಿಟ್ಟು ಓಡಿದ್ದೆ. ಕರ್ದಾಗ ಮತ್ತೆ ಚಾನ್ಸ್ ಸಿಗುದಿಲ್ಲ, ಅವರು ಕರ್ದಾಗ ನಾನು ಹೋಗ್ಬೇಕಷ್ಟೇ, ಮತ್ತೆ ಅವ್ರು ಇರುವುದಿಲ್ಲ ಅಲ್ಲ. ಲೆವಿ ಹೇಳಿದ್ದ ಬರ್ತ್ಡೇಗೆ ಬನ್ನಿ ಅಂತ. ಸೊ ಲೆವಿಗೆ thank you ಹೇಳ್ಬೇಕು. Thank you levy ಪುಟ್ಟ, ತುಂಬಾ ಖುಷಿ ಆಯ್ತು. ಅಮ್ಮನನ್ನು ಮೀಟ್ ಮಾಡಿ, ನಿಮ್ಮನ್ನು ಮೀಟ್ ಮಾಡಿ, ಎಲ್ರು ಲೆವಿ, <laughs> ಬಿಳಿಜಿರಳೆ, ರಾಯ್, ಪಜ್ಜು ಮತ್ತೆ ವಿನೋದ್ ಫ್ರೆಂಡ್ ಕೂಡ ಒಬ್ಬ ಇದ್ರು, ಅವರು ಎಲ್ಲರನ್ನು ಮೀಟ್ ಮಾಡಿ ಖುಷಿ ಆಯ್ತು. ಗೊತ್ತಾ ಕೃಷ್ಣ, ನೀನು ನಾನು ಹೋಗುವ ನಮ್ಮ ದೂರ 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 ನೋಡಿ, ಒಂದು ಕೆಲಸ ಬೇರೆ ಆಗ್ತಾ ಉಂಟು, ಓದ್ಲಿಕ್ಕೆ ಎಷ್ಟು ಉಂಟು. ಇನ್ನು ನಾಳೆ ಒಂದು ದಿನ, ನಾಳೆ ಸಹ 8 ಜನ ಇದ್ದಾರಂತೆ ಕೆಲಸಕ್ಕೆ. ಮಾಡಿ ಮಾಡಿ ಸಾಕಾಗ್ತದೆ ಮನೆ ತಿಂಡಿ, ಮಧ್ಯಾಹ್ನ ಅಡಿಗೆ ಎಲ್ಲ. ಮತ್ತೆ ನಾಡಿದ್ದು ಹೋಗ್ಬೇಕು. ಇನ್ನು ಈ ವ್ಲಾಗ್
ದೂರ.
ನಾಡಿದ್ದು ಗೃಹ ಪ್ರವೇಶ ಅಲ್ಲ, ಅತ್ತೆ ಮನೆದು.
ಯಾನು?
ಅತ್ತಿಗೆ ನನ್ಗೆ ಸಹ ಸೀರೆ ಕೊಟ್ಟಿದ್ದಾರೆ, ಅದು ಇನ್ನೊಮ್ಮೆ ತೋರಿಸ್ತೇನೆ. ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ ನಾನು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನು ಖುಷಿ.
ನೋಡಿದವರು.
ಜೈ ಜೈ ರಾಧೆ ಕೃಷ್ಣ, ಹರೇ ಕೃಷ್ಣ,
ಹರೇ ಬೋಲ್.
ಬಾಯ್, ಶುಭರಾತ್ರಿ.
ಬಾಯ್, ಶುಭರಾತ್ರಿ.
ಲವ್ you ಅಕ್ಕ.
Love you.
ನಿಂಗೆ ಆಂಟಿ. ಲವ್ you ಅಣ್ಣ, ಲವ್ you ಅಣ್ಣಂದ್ರೆ. ಓಕೆ, ಬಾಯ್ ಎಲ್ರಿಗೂ.